ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಕೂಡ ತುಂಬ ದಿವಸ ಆದಮೇಲೆ ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಿನ್ನೆ ನಮ್ಮ ನಾದಿನಿ ಮಗನಿಗೆ ಮೆಡಿಕಲ್ ಸೀಟ್ ಆಗಿತ್ತು. white coat ceremony ಅಂತ ಫಂಕ್ಷನ್ಸ್ ಮಾಡಿದರು, ಫ್ರೆಷರ್ಸ್ ಡೇ. ತುಂಬಾ ಚೆನ್ನಾಗಿತ್ತು. ಏನಪ್ಪ ಅಂತಂದರೆ ತುಂಬ ಖುಷಿ ಕೂಡ ಆಯಿತು. ಯಾರ ಮಕ್ಕಳೇ ಆಗಲಿ ಒಂದು ಹೈಯರ್ ಎಜುಕೇಷನ್ಗೆ ಅಂತ ಹೋದಾಗ, ಅದರಲ್ಲೂ ಡಾಕ್ಟ್ರು ಕೋರ್ಸ್ನ ಆಯ್ಕೆ ಮಾಡ್ಕೊಳಕ್ಕೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಕೂಡ ನಮ್ಮ ನಾದಿನಿ ಮಗ ಅಂತೂ ತುಂಬಾ ಒಂದು ವರ್ಷ ಲಾಂಗ್ ಟರ್ಮ್ ತೊಗೊಂಡು ನಾನು ಸೀಟ್ ತೊಗೊಂಡೇ ತೊಗೊತೀನಿ ಅಂತ ತುಂಬ ಕಷ್ಟಪಟ್ಟು ಓದಿ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾನೆ. ತುಂಬ ಖುಷಿ ಆಯಿತು. ಅಲ್ಲಿ ಸುಮಾರು ಜನ ಹೆಣ್ಮಕ್ಳು, ಗಂಡ್ಮಕ್ಳು ಎಲ್ಲರೂ ಕೂಡ ಇದ್ದರು. ಅವ್ರ ತಂದೆ ತಾಯಿಗಂತೂ ಎಷ್ಟು ಖುಷಿ ಆಗುತ್ತೋ ಅದನ್ನು ನೋಡೋಕ್ಕೆ ಆಗದೆ ಅಷ್ಟು ಖುಷಿ ಆಗುತ್ತೆ. ಯಾರ ಮಕ್ಕಳೇ ಆಗಿರಲಿ ತುಂಬಾ ಖುಷಿ ಆಗುತ್ತೆ. ಒಂದು ಹೈಯರ್ ಪೋಸ್ಟ್ಗೆ ಅಂತ ಹೋದರೆ ತುಂಬ ಖುಷಿ ಕೂಡ ಆಗುತ್ತೆ. ಕಾಲೇಜಂತೂ ತುಂಬಾ ದೊಡ್ಡದು. ಅದರಲ್ಲೂ ಕೂಡ ತುಂಬ ಅಂದರೆ ಹಾಸ್ಟೆಲ್ಲು ಮತ್ತು ಅಲ್ಲೇ ಇರ್ಬೋದು, ಎಲ್ಲ ವ್ಯವಸ್ಥೆನೂ ಕೂಡ ಚೆನ್ನಾಗಿತ್ತು. ಇಲ್ಲಿ ಅಂದರೆ ಪರಮೇಶ್ವರ್ ಸಹ ಬಂದಿದ್ದರು, ಅವ್ರದ್ದೇ ಕಾಲೇಜ್ ಆಗಿರೋದ್ರಿಂದ ತುಂಬಾ ಖುಷಿ ಆಯಿತು. ಏನಪ್ಪ ಅಂತಂದರೆ ಅಲ್ಲಿ ಅಷ್ಟು ಜನ ಬಂದಿದ್ದರು. ಅವ್ರದ್ದು ಮೂರು ಕಡೆಯಿಂದ, ಬ್ರಾಂಚ್ ಕಡೆಯಿಂದ ಕೂಡ ಬಂದು ಅಲ್ಲೇ ಎಲ್ಲ ಪೇರೆಂಟ್ಸ್ಗಾಗಿರ್ಬೋದು, ಸ್ಟೂಡೆಂಟ್ಸ್ಗಾಗಿರ್ಬೋದು, ಎಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿದರು. ಕಾಲೇಜು ಕೂಡ ತುಂಬಾ ದೊಡ್ಡದು ಮತ್ತು ಹಾಸ್ಪಿಟಲ್ ಕೂಡ ತುಂಬ ದೊಡ್ಡದು. ಅದರಲ್ಲಿ ಎಮ್ ಬಿ ಬಿ ಎಸ್ ಅಂದರೆ ಮುಗಿಸೋದು ಅಂದರೆ ತುಂಬಾ ಕಷ್ಟ. ಹಾಗಾಗಿ ಅದನ್ನು ಆಯ್ಕೆ ಮಾಡ್ಕೊಂಡು ನಾನು ಓದೇ ಓದ್ತೀನಿ ಅಂತ ಮಾಡೋರಂತೂ ತುಂಬಾ ಖುಷಿಯಾಗುತ್ತೆ. ನಾವು ಕೂಡ ನಿನ್ನೆ white coat ceremony ಫಂಕ್ಷನ್ಗೆ ಅಂತ ಹೋಗಿದ್ದೋ. ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಕಾಲೇಜ್ ಸಹ ನೋಡ್ಕೊಂಡು ಹಾಗೆ ಬಂದು, ನಮ್ಮ ನಾದಿನಿ ಕೂಡ ನಿನ್ನೆನೇ ಬರ್ತಡೇ ಇತ್ತು. ಹಾಗಾಗಿ ಅಲ್ಲೇ ಕೂಡ ಆಚರಣೆ ಮಾಡಿ ತುಂಬ ಖುಷಿಯಾಯಿತು. ಮಗನೇ ಅಮ್ಮಂಗೆ ಕೇಕು ತರಿಸಿ ಕಟ್ ಮಾಡಿ ಆ ಕಾಲೇಜ್ ಮುಂದೆಯೇ ಅವರ ಅಮ್ಮನ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು ತುಂಬಾ ಖುಷಿಯಾಯಿತು. ನಾವು ಕೂಡ ಫೋಟೋಸ್ ಎಲ್ಲ ತೊಗೊಂಡು. Thank you.